ಬೇಗನೆ ಬರ್ತೀನಿ ಅಂತ ಹೇಳಿದ ಅಶ್ವಥ್ ಇಷ್ಟೊತ್ತಾದ್ರೂ ಇನ್ನೂ ಬರ್ಲಿಲ್ಲ. ಛೇ, ಈಗಿನ ಗಂಡಸರೇ ಎಷ್ಟು ಅನ್ಸುತ್ತೆ, ಬೇಗ ಬರ್ತೀನಿ ಅಂತ ಹೇಳೋದು, ಹುಡುಗಿಯನ್ನ ಕಾಯಿಸೋದು. ಓಹೋ, ನೆನೆಷ್ಟರಲ್ಲಿ ಭಾವಿಪತಿಗಳು ಈಗ್ಲೇ ಬಂದ್ರು. ಬರ್ಲಿ ಬರ್ಲಿ.
ಹಾಯ್ ಕಾವೇರಿ. ಯಾಕೆ ಕಾವೇರಿ ನನ್ನ ಮೇಲೆ ಕೋಪನಾ?
ಕೋಪ ಅಷ್ಟೇ ಅಲ್ಲ, ಆ ಕೋಪದಲ್ಲಿ ನಿಮ್ಮನ್ನು ಏನು ಮಾಡಿದ್ರು ನನ್ನ ಕೋಪ ಮಾತ್ರ ತಣ್ಣಗಾಗಲ್ಲ.
ಅಷ್ಟೊಂದು ಕೋಪನಾ?
ಹೌದು ಮತ್ತೆ. ಏನ್ರಿ, ಬೆಳಗ್ಗೆ 10 ಗಂಟೆಗೆ ಬರ್ತೀನಿ ಅಂತ ಹೇಳ್ದವ್ರು ಇಷ್ಟು ತಾದ್ಮೇಲೆ ಬರ್ತಾ ಇದ್ದೀರಲ್ಲ, ಕೋಪ ಬರ್ದೆ ಮತ್ತೇನು? ಅದಕ್ಕೆ ಕೋಪ ಬಂತು.
ಕಾವೇರಿ, ಸ್ನಾನ ಮಾಡಿ ಬಟ್ಟೆ ಪ್ಯಾಕ್ ಮಾಡಿಕೊಂಡು ಬರಲು ಸ್ವಲ್ಪ ಲೇಟ್ ಆಯ್ತು.
ನೋಡ ಅಶ್ವಥ್, ನಿಮ್ಮನ್ನು ಬಿಟ್ಟು ನನ್ನ ಕಣ್ಣು ಮುಂದೆ ಇರದೆ ಹೋದ್ರೆ ಆಕಾಶವೇ ನನಗೆ ಕಳಚಿ ಬಿದ್ದಂತಾಗುತ್ತೆ. ಯಾವತ್ತಿದ್ರು ನೀವು ನನ್ನ ಕಣ್ಣ ಮುಂದೆ ಇರಬೇಕನ್ನೋದೇ ನನ್ನ ಮನದಾಸೆ.
ನನಗೂ ಅಷ್ಟೇ ಕಾವೇರಿ, ನಿನ್ನನ್ನು ಕಾಣದೆ ಹೋದರೆ ಏನೋ ಕಳೆದುಕೊಂಡಂತೆ ಆಗುತ್ತದೆ ನನ್ನ ಹೃದಯಕ್ಕೆ.
ಹೋಗ್ಲಿ ಬಿಡಿ ಅಶ್ವಥ್, ನೀವು ಬೆಂಗಳೂರಿಗೆ ಹೋಗ್ತಿರಲ್ಲ, ಬರೋದು ಎಷ್ಟು ದಿನ ಆಗುತ್ತೆ?
ನೋಡು ಕಾವೇರಿ, ನಾನು ಬರುವುದು ಒಂದು ವಾರ ಕೂಡ ಆದರೂ ಆಗಬಹುದು.
ಏನು, ಒಂದು ವಾರನ?
ಹೌದು ಕಾವೇರಿ, ಪರೀಕ್ಷೆ ಬರೆದು ಫಲಿತಾಂಶ ಬರಬೇಕಾದರೆ ಕನಿಷ್ಠ ಒಂದು ವಾರ ಕೂಡ ಆದರೂ ಆಗಬಹುದು.
ಇಲ್ಲ, ನಿಮ್ಮನ್ನು ಬಿಟ್ಟು ಒಂದು ಕ್ಷಣ ಕೂಡ ಇರೋದಕ್ಕೆ ನನ್ನಿಂದ ಸಾಧ್ಯವಿಲ್ಲ ಅಶ್ವಥ್. ಇದನ್ನು ಬಿಟ್ಟು ಬೇರೆ ಯಾವ್ದಾದ್ರೂ ಹುದ್ದೆ ಮಾಡಬಹುದಲ್ಲ?
ನೋಡು ಕಾವೇರಿ, ಮೊದಲೇ ನಾನು ನಿರುದ್ಯೋಗಿ. ಹಂತದರಲ್ಲಿ ಇದ್ದ ಅವಕಾಶ ಕಳೆದುಕೊಂಡರೆ ಮುಂದೆ ದೊಡ್ಡ ತೊಂದರೆನೇ ಅನುಭವಿಸಬೇಕಾಗುತ್ತದೆ.
ಅಶ್ವಥ್, ಈ ನನ್ನ ಮನಸ್ಸಿನ ಮಾತು ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ ನೀವು?
ಅರ್ಥವಾಗುತ್ತಿದೆ ಕಾವೇರಿ, ನನಗೂ ಅರ್ಥವಾಗುತ್ತದೆ. ಆದರೆ ನನ್ನ ಪರಿಸ್ಥಿತಿ ಒತ್ತಡವನ್ನು ನೀನು ಅರ್ಥ ಮಾಡಿಕೊಳ್ಳಬೇಕು.
ಸರಿ ಆಯ್ತು ನೋಡಿ, ಈಗ ನೀವು ಹೇಳಿದ್ದ ನಾ ಕೇಳ್ತೀನಿ. ಪರೀಕ್ಷೆಯ ಫಲಿತಾಂಶ ಬಂದ ತಕ್ಷಣ ಆದಷ್ಟು ಬೇಗ ಊರಿಗೆ ಬಂದು ಬಿಡಬೇಕು, ಸರಿನಾ?
ಸರಿ ಕಾವೇರಿ, ಆದಷ್ಟು ಬೇಗ ಬರುತ್ತೇನೆ.
ಸರಿ ಆಯ್ತು, ಹಾಗಾದ್ರೆ ಹೋಗ್ ಬನ್ನಿ.
ಕಾವೇರಿ, ಹೋಗುವ ಮುನ್ನ ಏನಾದರೂ ಕಿರು ಕಾಣಿಕೆ?
ಕಾಣಿಕೆನಾ? ಇಲ್ಲಪ್ಪ.
ಏನಲ್ಲೇ, ನಾನು ಕೇಳಿದ್ದು ಅದಲ್ಲ. ನಿನ್ನ ಮಧುರ ಕಂಠದಿಂದ ಒಂದು ಇಂಪಾದ ಗೀತೆ ಹೊರ ಹೊಮ್ಮಲೆಂದು ಕೇಳಿದೆ.
ಮತ್ತೇನು? ಓಹೋ, ಇದಾ ನಿಮ್ಮ ಮನಸ್ಸಿನ ಮಾತು ಗುಟ್ಟು?
ಹೌದು ಮಹಾರಾಣಿಯವರೇ, ಬೇಗ ಶುರು ಮಾಡಿ ನಿಮ್ಮ ಸಂಗೀತದ ಗಾನ ಸೋದೆ. I love you Kaveri, I love you.
ಆಯ್ತು ಹಾಗಾದ್ರೆ. I love you Ashwath, I love you.
ಹಕ್ಕಿ ಹಾಡಾಯ್ತು.
ಹಕ್ಕಿಗಂತೂ ಮರೆತೋಯ್ತು, ಮತ್ತೆ ಮತ್ತೆ ನೆನಪಾಯ್ತು, ನಾನ್ಯಾರೋ ನನಗೆ ಮರೆತೋಯ್ತು, ಎದೆಯ ಗೂಡಲ್ಲಿ ಹಕ್ಕಿ ಹಾಡಾಯ್ತು. ನಾನ್ಯಾರೋ ನನಗೆ ಮರೆತೋಯ್ತು, ಎದೆಯ ಗೂಡಲ್ಲಿ ಹಕ್ಕಿ ಹಾಡಾಯ್ತು. ಆಸೆಯಲ್ಲೇ ಮೀಟಿದಂತೆ ಒಂದಾಗಿದೆ ಚುಂಬನ, ರಂಗಾಗಿದೆ ಪ್ರೀತಿ. ಎಷ್ಟು ಮನಸ್ಸೊಳಗೆಲ್ಲ ಜಾರು ಜರಿಯಾಯ್ತು ಎದೆಯ ಒಳಗೆಲ್ಲ. ಸುತ್ತು ಗೊತ್ತು ಮರೆತೋಯ್ತು, ಮತ್ತೆ ಮತ್ತೆ ನೆನಪಾಯ್ತು, ನಾನ್ಯಾರೋ ನನಗೆ ಮರೆತೋಯ್ತು, ಎದೆಯ ಗೂಡಲ್ಲಿ ಹಕ್ಕಿ ಹಾಡಾಯ್ತು. ನಾನ್ಯಾರೋ ನನಗೆ ಮರೆತೋಯ್ತು, ಎದೆಯ ಗೂಡಲ್ಲಿ ಹಕ್ಕಿ ಹಾಡಾಯ್ತು. ಯಾಕೆ ತಾನೇ ಎದೆಯು ಹಗುರ, ಸಂಗೀತವೇ ಹೆಣ್ಣು, ಸಂಗಾರವೇ ಕಣ್ಣು. ಪ್ರೇಮ ಕಡಲಲ್ಲಿ ನಾವು ಮುತ್ತಂತೆ, ಪ್ರೀತಿ ನೀರಲ್ಲಿ ನಾವು ಮೀನಂತೆ.
ಮತ್ತೇನು, ಇನ್ನು ಆಸೆ ತೀರಿಲ್ವಾ ರಾಯರಿಗೆ?
ಕಾವೇರಿ, ಇನ್ನೊಂದು ಇಂಪಾದ ಗೀತೆ ಹಾಡಬಾರದೆ ನನ್ನ ಚೆಲುವೆ?
ಆಯ್ತು ನನ್ನ ಚೆಲುವ.
ಮಾನವರೆಲ್ಲ ದೇವರು ಅಲ್ಲ ಕೇಳಮ್ಮ, ಇರುಳಿನ ಮನೆಗೆ ಬಾಳಿನ ದೀಪ ನೀನಾದೆ ನೀನಾದೆ, ಮರಳಿನ ಮೇಲೆ ಆದರ ತೋರು ನೀರಾದೆ ಗಂಗೆ ನೀನಾದೆ. ದೇವರ ನೆಲದಲ್ಲಿ ಭೇದವೇ ಇರದಿಲ್ಲಿ, ಎಲ್ಲರಿಗೂ ಪಾಲುವಿದೆ, ಸಿಹಿಕೈಯ ಬಾಳುವಿದೆ, ನನ್ನದು ಏನು ಇದೆ? ಆಕಾಶ ಚಂದ್ರರು ನಾನಲ್ಲ ದೇವರು, ಬದುಕಿಗೆ ವರವಾಗಿ ನಿನ್ನನೆ ತಂದವ ದೇವರು ಕೇಳಮ್ಮ.
ಈಗ್ಲಾದ್ರೂ ತೀರ್ತೇನೆ ತಮ್ಮ ಮನದಾಸೆ.
ಹೌದು ಕಾವೇರಿ, ಗಿಳಿಯನ್ನು ಪಂಜರದಿಂದ ಹಾರಿಬಿಟ್ಟಾಗ ಎಷ್ಟು ಸಂತೋಷವಾಗುತ್ತದೆ, ಅಷ್ಟೇ ಸಂತೋಷ ನಿನ್ನ ಹಾಡು ಕೇಳಿದ ತಕ್ಷಣವೇ ನನ್ನ ಹೃದಯಕ್ಕೆ ಆನಂದವಾಯಿತು. ಹಾ ಕಾವೇರಿ, ನನಗೆ ಹೋಗಲು ಲೇಟ್ ಆಯ್ತು, ನಾನಿನ್ನು ಬರುತ್ತೇನೆ.
ಸರಿ ಆಯ್ತು, ಹೋಗ್ ಬನ್ನಿ, ಬಾಯ್. ಹೇಳ್ತೇನಂತ ಪುಣ್ಯವಂತರು ಸಿಗಬೇಕಾದ್ರೆ ನಾನೇ ಪುಣ್ಯವಂತಳು ಅನ್ಸುತ್ತೆ. ಇದು ಯಾವ ದೇವರ ವರವೋ ನಾ ಕಾಣೆ. ಅಶ್ವಥ್, ಬೇಗ ಬಂದ್ಬಿಡಿ, ನಿಮ್ಮ ದಾರಿಯನ್ನೇ ಕಾಯ್ತಾ ಇರ್ತೀನಿ.